ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ crazy cooking Kannada blogs YouTube channel. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಇಲ್ಲಿ ಒಂದು ಕಾಲು ಲೀಟರಷ್ಟು ತುಪ್ಪ, ಹಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕೆ ಜಿಯಷ್ಟು ರವೆ, ಚಿರೋಟಿ ರವೆನ ಹಾಕ್ಕೊಂಡಿರುವಂಥದ್ದು. ಯಾವುದೇ ರೀತಿ ದಪ್ಪ ರವೆ ಅಥವಾ ಮೀಡಿಯಮ್ ರವೆ ಅಲ್ಲ, ಚಿರೋಟಿ ರವೆ ಅಂದರೆ ಫುಲ್ಲು ಸಣ್ಣಕ್ಕಿರುತ್ತೆ. ಆ ಥರ ರವೆನೇ ಎರಡು ಕೆ ಜಿ ಹಾಕ್ಕೊಂಡಿರೋಂಥದ್ದು. ಮಧ್ಯ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಏನಾರ ಎಣ್ಣೆ ಕಮ್ಮಿ ಆಯಿತು ಅಂದರೆ ಮಾತ್ರ ಎಣ್ಣೆ ಹಾಕ್ಕೊಳ್ಳಿ. ಯಾವ್ದಾರ ಫಂಕ್ಷನ್ ಮಾಡಿದಾಗ ಮನೆಯಲ್ಲೇ ಕೇಸರಿ ಬಾತ್ ಮಾಡೋದು ಹೇಗಪ್ಪ ಅಂದರೆ ಕ್ವಿಕ್ ಆ್ಯಂಡ್ ಈಸಿಯಾಗಿ ತುಂಬ ಸುಲಭವಾಗಿ ಯಾರು ಬೇಕಾದ್ರೂ ಸಹ ಮಾಡ್ಬೋದು. ಅಷ್ಟು ಈಸಿಯಾಗಿ ಮಾಡೋದನ್ನ ತೋರಿಸ್ತಾ ಇರೋಂಥದ್ದು. ರವೆನೇ ಹಾಕ್ಕೊಂಡು ಕ್ಲೀನಾಗಿ ಹುರಿಬೇಕು. ಗ್ಯಾಸ್ನ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ರವೆನ ಚೆನ್ನಾಗಿ ಹುರ್ಕೊಳ್ಳಿ. ಎರಡು ಕೆ ಜಿಯಷ್ಟು ಚಿರೋಟಿ ರವೆ ಹಾಕಿರೋದಿಲ್ಲಿ. ಇದು ಬಂದು ಏನಿಲ್ಲ ಅಂದರೂ ಒಂದು ನೂರೈವತ್ತು ಜನ ತನಕ ತಿನ್ಬೋದು ಕೇಸರಿ ಭಾತ್ನ, ಅಷ್ಟಾಗುತ್ತೆ. ನೀವು ಅಂದ್ಕೋಬೋದು ಎರಡು ಕೆ ಜಿ ಹಾಕಿರೋದು ಎಷ್ಟಾಗುತ್ತೆ ಅಂತ. ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ಕೇಸರಿ ಭಾತ್ನ ಯಾರೂ ಸಹ ಜಾಸ್ತಿ ಹಾಕ್ಸ್ಕೊಳ್ಳಲ್ಲ, ಅಂದರೆ ಅದು ಒಂಥರ ಸೈಡ್ ಡಿಶ್ ಥರ. ಪಲಾವ್ ಮಾಡಿದಾಗ ಕೇಸರಿ ಭಾತು, ಉಪ್ಪಿಟ್ಟಿಗೆ ಕೇಸರಿ ಭಾತು ಈ ಥರ ಅಷ್ಟೇ. ಅದು ಸೈಡ್ ಡಿಶ್ ಆಗಿರೋದ್ರಿಂದ ಅದನ್ನು ಯಾರೂ ಜಾಸ್ತಿ ಹಾಕ್ಸ್ಕೊಳ್ಳಲ್ಲ, ಸ್ವಲ್ಪ ಸ್ವಲ್ಪನೇ ಸಹ ಹಾಕೋದು. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದಾರೆ. ತುಪ್ಪ ಹಾಕ್ಕೊಂಡು ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಸೊ ಹಂಗಾಗಿ ಜಾಸ್ತಿ ಜನ ತಿನ್ಬೋದು. ಎರಡು ಕೆ ಜಿಲಿ ನೂರೈವತ್ತು ಜನ ತನಕ ತಿನ್ಬೋದು.
ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದಾರೆ. ಇಲ್ಲಿ ದ್ರಾಕ್ಷಿ, ಗೋಡಂಬಿ.
ಹಾಕ್ಕೊಂಡಿರೋದು. ನೀವು ಬೇಕಾದ್ರೆ ಬಾದಾಮಿ, ಪಿಸ್ತಾ ಎಲ್ಲನೂ ಸಹ ಹಾಕ್ಕೋಬೋದು. ಅದನ್ನೇನು ಕಟ್ ಮಾಡಿ ಹಾಕ್ಕೊಂಡಿಲ್ಲ, ಹಂಗೆ ಹಾಕ್ಕೊಂಡಿರೋಂಥದ್ದು. ದ್ರಾಕ್ಷಿ ಗೋಡಂಬಿ ಏನಾರ ಜಾಸ್ತಿ ಇಷ್ಟಪಡೋದಾದರೆ ನೀವು ಜಾಸ್ತಿನೂ ಹಾಕೋಬೋದು, ಇಲ್ಲ ಕಮ್ಮಿನೂ ಹಾಕೋಬೋದು. ಈಗ ನೋಡಿ ಕೇಸರಿ ಹಾಕ್ಕೊಂಡು ರವೆನ ಹುರ್ಕೊಂಡಿದ್ದಾರೆ ಕ್ಲೀನಾಗಿ. ಹುರಿಬೇಕಾದ್ರೆ ಕೇಸರಿ ಹಾಕ್ಕೊಳ್ಳಿ. ಹಾಗೆ ಸೈಡಲ್ಲಿ ಬಿಸಿನೀರು ಕಾಯಿಸ್ಕೊಳ್ಳಿ. ಬಿಸಿನೀರು ಚೆನ್ನಾಗಿ ಕಾಯ್ದಿರಬೇಕು. ಅದಾದಮೇಲೆ ಹಾಕೊ ಬಿಸಿನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಬಿಸಿನೀರು ಎಷ್ಟು ಹಾಕಬೇಕು ಅಂತ ನೀವು ಕೇಳೋದಾದರೆ, ನೀವು ಎಷ್ಟು ಮಾಡಿ ಎಷ್ಟು ಕೆ ಜಿ ರವೆ ತೊಗೊಂಡಿದ್ದೀರಾ, ನಿಮ್ಮ ಮಾಮೂಲಿ ನಾರ್ಮಲಾಗಿ ಹುರ್ದು ನೀರು ಹಾಕ್ತಾ ಇರ್ತೀರಲ್ವ, ನೀರು ಹಾಕ್ಬೇಕಾದ್ರೆ ಅದು ಗಟ್ಟಿ ಆಯಿತು ಅನಿಸಿದ್ರೆ ನೀರು ಹಾಕ್ಕೊಳ್ಳಿ. ಇನ್ನು ಇಲ್ಲ ಸಾಕು ಇಷ್ಟಿದ್ರೆ ಅನ್ಸಿದ್ರೆ ನಿಮಗೆ ಸಾಕು, ಜಾಸ್ತಿ ನೀರು ಸಹ ಏನು ಹಾಕೊಳ್ಳೋಕೆ ಹೋಗಬೇಡಿ. ನೀವು ಅಂದ್ಕೋಬೋದು ಇದು ಪಾಯಸದ ಥರ ಆರ್ತೆ ಗಟ್ಟಿಯಾಗುತ್ತೆ ಅಂತ. ಇದು ಗಟ್ಟಿ ಆಗಲ್ಲ ಪಾಯಸ ಥರ. ಇದು ನಾರ್ಮಲಾಗಿ ನೀವು ಗ್ಯಾಸ್ ಆಫ್ ಮಾಡಿದಾಗ ಎಷ್ಟಿರುತ್ತೋ ಇದು ಅಷ್ಟೇ ಇರುತ್ತೆ. ಅದೇ ಥರ ಗಟ್ಟಿನೂ ಆಗಲ್ಲ, ಇಲ್ಲ ತೆಳ್ಳಗಾಗೋಗಿರುತ್ತೆ ಅನ್ನೋಂಗೂ ಇಲ್ಲ. ಎಷ್ಟು ಕಿ ನೀರು ಹಾಕಿ ಮಿಕ್ಸ್ ಮಾಡಿ ಮಡಗಿರ್ತೀರೋ ಅದು ಹಾಗೆ ಇರುತ್ತೆ. ಈಗ ನೀವೇ ನೋಡ್ತಾ ಇರ್ಬೋದು ಆಗ ಎಷ್ಟಿತ್ತು ಈಗ ಎಷ್ಟಾಗಿದೆ ಅಂತ. ಈಗ ಎರಡು ಕೆ ಜಿ ರವೆಗೆ ಎರಡು ಕೆ ಜಿ ಸಕ್ಕರೆ ಹಾಕ್ಕೊಂಡಿರೋವಂಥದ್ದು. ನೀವು ಒಂದು ಕೆ ಜಿ ರವೆ ತಗೊಂಡ್ರೆ ಒಂದು ಕೆ ಜಿ ಸಕ್ಕರೆ. ಸೊ ನಾವಿಲ್ಲಿ ಎರಡು ಕೆ ಜಿ ರವೆ ತಗೊಂಡಿದ್ದೀವಿ. ಸೊ ಎರಡು ಕೆ ಜಿ ಸಕ್ಕರೆ ಹಾಕ್ಕೊಂಡಿದ್ದೀವಿ. ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಕ್ವಶನ್ ಕೇಳೋದಿದ್ರೂ ಸಹ ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾವ್ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ಅದನ್ನು ಸಹ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ನೀವೇನಾರು ಲೈಕ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವೇನಾರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಮುಂದೆ ಬರೋಕ್ಕಾಗಲ್ಲ. ನನ್ನ ಚಾನಲಲ್ಲಿ ಇನ್ನೂ ಎಷ್ಟೊಂದು ಕುಕ್ಕಿಂಗ್ ವೀಡಿಯೋಸ್ ಇದೆ, ಎಲ್ಲನೂ ನೋಡಿ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೋಡ್ತಾ ಇರ್ಬೋದು ನೀವು ಈಗ ಎಷ್ಟು ಇದಾಗಿದೆ ಅಂತ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ. ನೀವೇನಾರು ಸ್ವೀಟ್ ಜಾಸ್ತಿ ತಿನ್ನೋದಾದರೆ ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ. ನೀವೇನಾದ್ರು ಕಮ್ಮಿ ತಿನ್ನೋದಾದರೆ ಸ್ವಲ್ಪ ಸಕ್ಕರೆನೇ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ.
ಸ್ಟಾರ್ಟಿಂಗಲ್ಲಿ ಸಕ್ಕರೆ ಹಾಕಿದಾಗ ನೀವೇ ನೋಡಿದ್ರಿ, ಎರಡು ಕೆ ಜಿ ಫುಲ್ಲು ಹಾಕಲಿಲ್ಲ, ಒಂದು ಸ್ವಲ್ಪ ಸಕ್ಕರೆ ಮಡಿಕೊಂಡಿದ್ವಿ. ಈಗ ಒಂದು ಸ್ವಲ್ಪ ಸಪ್ಪೆ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಆ ಸಕ್ಕರೆನೂ ಸಹ ಹಾಕ್ಕೊಂಡಿದ್ದೀವಿ. ಈಗ ಲಾಸ್ಟಲ್ಲಿ ಪೈನಾಪಲ್ ಹಾಕ್ಕೊಂಡಿರೋವಂಥದ್ದು. ಇಲ್ಲಿ ಬಂದು ಒಂದು ಅರ್ಧ ಪೈನಾಪಲ್ಲು, ಅಂದರೆ ಒಂದು ಫುಲ್ ಪೈನಾಪಲ್ಲು ಮತ್ತು ಇನ್ನೊಂದರಲ್ಲಿ ಅರ್ಧ ಪೈನಾಪಲ್ನ ತುರ್ದು ಹಾಕ್ಕೊಂಡಿರೋವಂಥದ್ದು. ಈ ಕೊಬ್ಬರಿ ತುರಿಯೋದೆಲ್ಲ ಬರುತ್ತೆ ಅಲ್ವಾ, ಅದರಲ್ಲಿ ಪೈನಾಪಲ್ನ ತುರ್ದು ಹಾಕ್ಕೊಂಡಿರೋವಂಥದ್ದು. ಹಾಕ್ಕೊಂಡು ಕ್ಲೀನಾಗಿ ಪೈನಾಪಲ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಪೈನಾಪಲ್ ಬಂದು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು, ಫ್ಲೇವರ್ ಚೆನ್ನಾಗಿರುತ್ತೆ ಅಷ್ಟೇ. ಬೇಡ ಅಂದರೆ ಅದನ್ನು ಸ್ಕಿಪ್ ಸಹ ಮಾಡ್ಕೋಬೋದು. ಪೈನಾಪಲ್ ಬಂದು ಆಪ್ಷನಲ್, ಹಾಕಲೇಬೇಕು ಅಂತ ಏನಿಲ್ಲ. ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕಿಲ್ಲ ಅಂದರೂ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಫ್ಲೇವರ್ ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಷ್ಟೇ. ಈಗ ನೋಡಿ, ಹಾಕೊಂಡು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Don't forget to like, share, comment and subscribe to my channel. Keep waiting for my next vlog. Bye bye.